Audio Jungle.
ಎಷ್ಟು? ಇಪ್ಪತ್ತು ರೂಪಾಯಿ? ಎಷ್ಟು? ಇಪ್ಪತ್ತು. ಇಪ್ಪತ್ತು. ಸಂಜೆ ಎಲ್ಲ ವ್ಯಾಪಾರ ಇರ್ತದಲ್ಲ, ಸಂಜೆ ಬೆಳಿಗ್ಗೆ ಎಲ್ಲ, ಮಧ್ಯಾಹ್ನ ಸ್ವಲ್ಪ ಕಮ್ಮಿ ಅಲ್ಲ. ಬರ್ತೇನೆ, ಇನ್ನೊಂದು ಸಲ ಬರ್ತೇನೆ. ಸರಿ.
ಓ, ಇದರಲ್ಲಿ ಪೇರಳ ಉಂಟಾ? ಅಮ್ಮ, ಬೇಕಾ ನಿಮಗೆ ಪೇರಳ? ಅಯ್ಯೋ, ಇದು ಕಾಯಿಯ. ಅಣ್ಣ, ಬೇಕಾ ನಿನಗೆ?
ನಂಗೆ ಬೇಕು.
ಈಗ ಈಗ ಹಿಡ್ಕೊ, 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 ಹಿಡ್ಕೊ. ಕಾಯಿ ಅದು ಬೇರೆ ಇಲ್ಲ ಅಲ್ಲ, ಕೊಯ್ದು ಕೊಡ್ತೀಯ ಮೇಲೆ ಹತ್ತಿ?
ಮೇಲೆ ಹತ್ತಿ ಕೊಯ್ತೇನೆ.
ಮೇಲೆ ಹತ್ಲಿಕ್ಕೆ ಆಗ್ತದ ನಿಂಗೆ? ಹೋದ ವರ್ಷ ತುಂಬಾ ಇತ್ತು, ದೊಡ್ಡ ದೊಡ್ಡದಿತ್ತು ಪೇರಳ. ಈ ಸಲ ಏನಿಲ್ಲ ಅದರಲ್ಲಿ. ಇಲ್ಲ ಅಣ್ಣ, ಆ ತರ ಮಾಡಬೇಡ, ಕಾಯಿ ಎಲ್ಲ ಬೀಳ್ತದೆ ಕೆಳಗೆ. ಇಲ್ಲ, ನಾನೇ ಮರ ಹತ್ತುತ್ತೇನೆ. ನಿಂಗೆ ಆಗ್ತದೆ ಇಲ್ವಾ? ಇಲ್ಲ, ನಾನು ಹತ್ತುತ್ತೇನೆ. ಆಗ್- ಆಗ್ತದ ನಿಂಗೆ?
ನಂಗೆ ಆಗುದಿಲ್ಲ, ನೀವು ಹತ್ತಿ ಮೇಲೆ.
ಬೇಡ ಅಣ್ಣ, ಎಲ್ಲ ಕಾಯಿ.
ಎಲ್ಲ ಕಾಯಿ ಚಿಕ್ಕ ಚಿಕ್ಕದು.
ಅಣ್ಣ, ಏನ್ ಗೊತ್ತುಂಟ, ನಂಗೆ ಈ ಸಲ ಟೂರ್ ಹೋಗ್ಲಿಕ್ಕೆ ಉಂಟಲ್ಲ, ಅಪ್ಪ ಹಣ ಕೊಡ್ತಾರೆ ಅಂತ ಹೇಳಿದ್ರು.
ನಾ ನಂಗೆ ಸಹ ಬರಬೇಕು.
ಅದು ಯಾಕಣ್ಣ, ನಾನು ಕೇಳ್ತೇನೆ ಅಂತ ಹೇಳಿ ನೀನು ನನಗೆ ಈ ತರ.
ಹಾ, ನೀವು ಹೋದ್ರೆ ನಾನು ಸಹ ಹೋಗ್ತೇನೆ.
ಇಬ್ಬರಿಗೆ ಕೊಡ್ಲಿಕ್ಕೆ ಅಪ್ಪನಿಗೆ ಕಷ್ಟ ಆಗ್ತದೆಯಾ?
ಇಲ್ಲಪ್ಪ, ನಂಗೆ ಕೂಡ ಉರು ಆಗ್ತದೆ, ನಂಗೆ ಕೂಡ ಫ್ರೆಂಡ್ಸ್ ಜೊತೆ ಹೋಗ್ಬೇಕಲ್ಲ ಶಾಲೆ ಮಕ್ಕಳ ಹತ್ರ.
ಈ ಸಲ ನಾನು ಹೋಗ್ತೇನೆ, ಬರುವ ವರ್ಷ ನೀನು ಹೋಗು.
ಇಲ್ಲಪ್ಪ, ಒಟ್ಟಿಗೆ ಹೋಗ್ಬೇಕು.
ಅಪ್ಪ ನಿಂಗಂತೂ ಕೊಡುದಿಲ್ಲ, ನಂಗೆ ಮಾತ್ರ ಕೊಡ್ತಾರೆ.
ಇಲ್ಲ ಇಲ್ಲ,
ಯಾಕಂದ್ರೆ ನಿಂಗೆ ಕೊಡ್ಲಿಕ್ಕೆ ಚಾನ್ಸೇ ಇಲ್ಲ.
ತಕೊಳ್ಳಿ ಪೇರಳೆ.
ಬೇಡ ಬೇಡ, ನಂಗೆ ಅದು ಕಾಯಿ.
ಏನು?
ಈ ಸಲ ಟೂರ್ ಹೋಗ್ಲಿಕ್ಕೆ ಉಂಟು ಶಾಲೆಯಿಂದ, ನಾನು ಹೋಗ್ಬೇಕಾ?
ಹ. ನೀನು ಹೋದ್ರೆ ಅವ ಅವ ಸಹ ಬರ್ತೇನಂತ ಹೇಳ್ತಾನಲ್ಲ.
ಅಣ್ಣನಿಗೆ ಬರುವ ವರ್ಷ ಕಳಿಸು, ಇವತ್ತು ಹೋಗ್ತೇನೆ.
ಅವನು ಕೇಳಲಿಕ್ಕಿಲ್ಲ, ಅವನು ಮುಂಚೆನೆ ಹೇಳಿದ್ದಾನೆ.
ಅಮ್ಮ, ನಂಗೆ ಕೂಡ ಹೋಗ್ಬೇಕು ಟೂರಿಗೆ, ನನ್ನ ಫ್ರೆಂಡ್ಸ್ ಕಾಯ್ತಿದ್ದಾರೆ.
ಇಬ್ಬರನ್ನು ಕಳಿಸ್ಲಿಕ್ಕೆ ಆಗುದಿಲ್ಲ.
ನೀವು ಅಪ್ಪನ ಹತ್ರ ಕೇಳಿ, ಅಮ್ಮ ಬಿಟ್.
ಅಪ್ಪ ಇಬ್ಬರಿಗೆ ಕೊಡುದಿಲ್ಲ ಹಣ.
ಅಮ್ಮ, ನಂಗೆ ಹೋಗ್ಬೇಕೆ, ನನ್ನ ಫ್ರೆಂಡ್ಸ್ನವರೆಲ್ಲ ಕಾಯ್ತಾ ಇದ್ದಾರೆ.
ನೀನು ನಾನು ಕೇಳುವಾಗ ಯಾಕೆ ನೀನು ಕೇಳುದು?
ಅಲ್ಲ, ನಂಗೆ ಹೋಗ್ಬೇಕೆ.
ಅದು ನೀನು ಅಪ್ಪನ ಹತ್ರನೇ ಹೇಳು. ನಾನು ಅಪ್ಪನ ಹತ್ರ ಹೇಳಿದ್ರೆ ಸಹ ಅವರು ಕೇಳುದಿಲ್ಲ.
ನಂಗೆ ಹದಿನಾರಕ್ಕೆ, ಅವನಿಗೆ ಇಪ್ಪತ್ತೊಂದಕ್ಕೆ ಹೋಗ್ಲಿಕ್ಕೆ.
ಅದೇ ನೀವು ನೀವೇ ಅಪ್ಪನ ಹತ್ರ ಹೇಳಿ. ನನಗೆ ಸಹ ಬ-
ನೋಡಿ ಅಮ್ಮ, ನಾನು ಇಪ್ಪತ್ತೊಂದಕ್ಕೆ ಹೋಗೋದು. ನಂಗೆ ಒಂದು ಇದು ನೋಡಿ, ಫ್ರೆಂಡ್ಸ್ನವರೆಲ್ಲ ಕಾಯ್ತಿದ್ದಾರೆ, ಟ್ರೈ ಮಾಡಿ ಹಣ.
ಹೌದು, ಇಬ್ಬರಿಗೆ ಅವರ ಹತ್ರ ಹಣ ಇಲ್ಲ. ನೋಡು,
ನಾನು ಮೊದಲೇ ಅವನಿಗೆ ಹೇಳಿದೆ, ನಂಗೆ ಅಪ್ಪ ಕೊಡ್ತಾರಂತ ಹೇಳಿದಾರಮ್ಮ ನಿನ್ನೆ.
ಈ ಸಲ ಅಡಿಕೆ ಸಹ ಇಲ್ಲ. ಆ ಹೋದ ವರ್ಷದ ಅಡಿಕೆ ಸ್ವಲ್ಪ ಮಾರಿ ಸ್ವಲ್ಪ ಹಣ ಬಂತು. ಹಾಗೆ ನಿಮ್ಗೆ ಟೂರಿಗೆ ಹಣ ಕೊಡ್ಲಿಕ್ಕೆ ಆಗ್ತದ ಅವರಿಗೆ? ಯಾರಿಗೆ ಒಬ್ಬರನ್ನು ಕಳಿಸ್ಬೋದು, ಇಲ್ಲದ್ರೆ ನಿನಗೆ.
ಅಪ್ಪ ಬಂದ್ರಮ್ಮ, ಅಪ್ಪ ಬಂದ್ರು. ನಾನು ಅಪ್ಪನ ಹತ್ರನೇ ಕೇಳ್ತೇನೆ. ಅಪ್ಪ ಬಂದ, ಅಪ್ಪ.
ಈಗ ಅಪ್ಪ ಬಂದ್ರಲ್ಲ, ಇನ್ನು ಬಂದ ಕೂಡಲೇ ಅವರಿಗೆ ಸಿಟ್ಟು ಭರಿಸಬೇಡಿ ನೀವು, ಮೆಲ್ಲನೆ ಹೇಳಿ.
ಆಯ್ತಮ್ಮ.
ಆಯ್ತಮ್ಮ.
ಅಣ್ಣ, ನಾನು ಫಸ್ಟ್ ಹೇಳ್ತೇನೆ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಬೇಡ ಬೇಡ, ನೀನು ಸುಮ್ಮನೆ ಇರಿ.
ಇಲ್ಲ ಅಲ್ಲ, ನಾನು ಹೇಳ್ತೇನೆ, ನಾನು ಹೇಳ್ತೇನೆ. ಇಲ್ಲ, ಅಪ್ಪನ ಹತ್ರ ನಾನು ಹೇಳ್ತೇನೆ.
ಇಬ್ಬರು ಗಲಾಟೆ ಮಾಡಿದ್ರೆ ಇಬ್ಬರಿಗೆ ಬಿಡುದಿಲ್ಲ.
ಇಲ್ಲ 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 ಇಲ್ಲ, ಫಸ್ಟ್ ನಾನು ಹೇಳುದು, ಫಸ್ಟ್ ನಾನು ಹೇಳುದು, ಮತ್ತೆ ನೀವು ಹೇಳುದು.
ನೀ ನಾನು ಫಸ್ಟ್ ಹೇಳ್ತೇನೆ, ಬೇಡ ಅಣ್ಣ ಪ್ಲೀಸ್, ನಾನು ಹೋಗ್ತೇನೆ ಅಪ್ಪನ ಹತ್ರ.
ಇಲ್ಲ ನಾನು ಹೇಳ್ತೇನೆ ಫಸ್ಟ್.
ಅಪ್ಪ ಅಪ್ಪ
ಏನು
ಅಪ್ಪ ಪೇಟೆಗೆ ಹೋಗಿ ಬಂದ್ರಾ?
ಪೇಟೆಗೆ ಹೋಗಿ ಬಂದ್ರಾ?
ಏನ್ ಮಕ್ಕಳೇ ನಿಮ್ದು?
ಅಪ್ಪ ಏನಿಲ್ಲ.
ಏನಿಲ್ಲ ಅಪ್ಪ,
ಏನು ಇಲ್ಲಿ ಬಂದ ದಾರಿ ಮುಂದೆ?
ಏನಿಲ್ಲ.
ಆ, ನಿಮ್ಗೆ ನಾನು ಲೇಸ್ ತಂದಿದ್ದೇನೆ.
ಹೌದಾ? ಕೊಡಿಯಪ್ಪ ಕೊಡಿಯಪ್ಪ, ನಂಗೆ ಫಸ್ಟ್ ಕೊಡಿಯಪ್ಪ,
ಚಾಕ್ಲೇಟ್ ಬೇಡ? ಚಾಕ್ಲೇಟ್
ನಂಗೆ ಕೊಡಿ, ನಂಗೆ ಕೊಡಿ ಅಪ್ಪ
ಅವನಿಗೆ ಆಮೇಲೆ ನಂಗೆ.
ಕೊಡ್ತೇನೆ ಕೊಡ್ತೇನೆ.
ಫಸ್ಟ್.
ಮತ್ತೆ ಅಮ್ಮ ಬೈತಾರಲ್ಲ, ಅಮ್ಮನಿಗೆ ಬೇಕಲ್ಲ.
ಫಸ್ಟ್ ನಂಗೆ ಕೊಡಿ ಅಪ್ಪ. ಫಸ್ಟ್ ನಂಗೆ, ಫಸ್ಟ್ ನಂಗೆ ಕೊಡಿ ಅಪ್ಪ.
ಅಮ್ಮನಿಗೆ ಲಾಲಿಪಾಪ್ ಕೊಡಿ ಅಮ್ಮ.
ಆಯ್ತು, ಕೊಡ್ತೇನೆ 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 ಕೊಡ್ತೇನೆ.
ಫಸ್ಟ್ ನಂಗೆ ಕೊಡಿ.
ಅಯ್ಯೋ ದೇವರು, ನನ್ಗೆ ಇಬ್ಬರು ಮಕ್ಕಳು ಕೊಟ್ಟಿದ್ದಾರೆ, ಒಂದು ಗಂಡು ಒಂದು ಹೆಣ್ಣು.
ಅಪ್ಪ ಇದು ನನಗೆ ಬೇಡ ಅಪ್ಪ, ಇದು ಸಣ್ಣದಪ್ಪ. ನಾನು ನೋಡ್ತೇನೆ, ಒಮ್ಮೆ ನೋಡ್ತೇನೆ,
ಇಲ್ಲಪ್ಪ,
ಒಂದೇ ತ- ಇಷ್ಟು ದೊಡ್ಡ ಮಗಳಾಗಿದೆ, ಬುದ್ಧಿ ಬೆಳೆದಿದೆ.
ಕೊಡ್ತೇನೆ ಜಸ್ಟ್.
ಈ- ಏನು ಸಣ್ಣ ದೊಡ್ಡ ಒಂದೇ ತರ ಇಲ್ವಾ?
ಇಲ್ಲ, ಒಂದೇ ತರ ಕೊಟ್ಟಿದ್ದಾರೆ.
ಇದರಲ್ಲಿ ಜಾಸ್ತಿ ಉಂಟು, ಇದು ನಿನಗೆ.
ಇಲ್ಲ, ಇದರಲ್ಲಿ ಏನಿಲ್ಲ, ಅದರಲ್ಲಿ ಜಾಸ್ತಿ, ಇದರಲ್ಲಿ ಜಾಸ್ತಿ,
ಚಾಕ್ಲೇಟ್ ಬೇಡವಾ? ಚಾಕ್ಲೇಟ್ ಬೇಡವಾ?
ಇದರಲ್ಲಿ ಜಾಸ್ತಿ ಇಲ್ಲ
ಇದರಲ್ಲಿ ಏನಿಲ್ಲ ನೋಡಿ.
ಚಾಕ್ಲೇಟ್ ಬೇಡವಾ?
ಅಪ್ಪ ಚಾಕ್ಲೇಟ್ ಕೊಡಿರಪ್ಪ.
ಇಲ್ಲ, ಲಾಲಿಪಾಪ್.
ಅಪ್ಪ ನಂಗೆ.
ಈಗ ಏನು ಓಡಿ ಬಂದದೇನು ವಿಷಯ?
ಏನಿಲ್ಲಪ್ಪ, ಬನ್ನಿ ನೀವು ಒಳಗೆ ಬನ್ನಿ, ಆಮೇಲೆ ಮಾತಾಡ್ತೇನೆ.
ಅಪ್ಪ ಬನ್ನಿ ಒಳಗೆ.
ಏನಂದ್ರೆ ಇಬ್ಬರು ಸಹ ಹೇಳ್ತಾರೆ ಟೂರಿಗೆ ಹೋಗುವ, ಟೂರಿಗೆ ಹೋಗ್ತೇನೆ ಅಂತ. ಏನು ಮಾಡೋದು ಈಗ?
ಇಬ್ಬರು ಹೇಳ್ತಾರಾ?
ಹಾ, ಇಬ್ಬರು ಸಹ ಅದೇ ಗಲಾಟೆ ಮಾಡ್ತಿದ್ರು, ನಾನು ಹೋಗ್ತೇನೆ ನಾನು ಹೋಗ್ತೇನೆ ಅಮ್ಮ ನಾನು ಹೋಗ್ತೇನೆ ಅಂತ.
ಇಬ್ಬರಿಗೆ ಒಂದೇ ದಿನನಾ?
ನಾನು ಅದಕ್ಕೆ ಹೇಳಿದೆ ಅಪ್ಪ ಬಂದ ಮೇಲೆ ಮತ್ತೆ ಹೇಳಿ ಅಂತ. ಈಗ ಏನು ಮಾಡೋದು?
ಅದೇ ಒಬ್ಬರನ್ನು ಕಲಿಸಿದ್ರೆ ಒಬ್ಬರನ್ನು ಆಗುದಿಲ್ಲ. ಈಗ ಮಗಳನ್ನು ಕಲಿಸಿದ್ರೆ ಮಗನಿಗೆ ಆಗುದಿಲ್ಲ, ಮಗನನ್ನು ಕಲಿಸಿದ್ರೆ ಮಗಳಿಗೆ ಆಗುದಿಲ್ಲ. ಏನು ಮಾಡುದು? ಹಣದ ವಿಷಯ ನಿನ್ಗೆ ಗೊತ್ತುಂಟಲ್ಲ, ಭಾರಿ ಕಷ್ಟ ಉಂಟು.
ಮೊನ್ನೆ ಅಡಿಕೆ ಮಾರಿದ್ದೀರಲ್ಲ, ಸ್ವಲ್ಪ ಹಣ ಉಂಟಲ್ಲ, ಸ್ವಲ್ಪ ಕೊಟ್ಟು ಬಿಡಿ ಅವ್ರಿಗೆ, ಹೋಗ್ಲಿ ಇಬ್ಬರು ಸಹ.
ಹೋಗ್ಲಿ ಹಾಗಾದ್ರೆ.
ಇಲ್ಲದೆ ಹೌದು ಹೋಗ್ಲಿ, ಎರಡು ದಿವಸದ ಟೂರ್ ಅಂತೆ.
ಸರಿ, ಇಬ್- ಇಬ್ಬರನ್ನು ಕಲಿಸುವ.
ಒಬ್ಬನಿಗೆ ಕೇರಳ ಅಂತೆ, ಒಬ್ಬಳಿಗೆ ಕುಂದಾಪುರ ಅಂತೆ.
ಹೌದು, ತೊಂದರೆ ಇಲ್ಲ.
ಹಾ, ಅದಕ್ಕೆ ನಾವು ಸುಮ್ಮನೆ ಅವರಿಗೆ ಮನಸ್ಸಿಗೆ ಬೇಜಾರು ಮಾಡೋದು ಬೇಡ.
ಅದೇ ಅದೇ, ಅವ್ರಿಗೆ ಯಾಕೆ ಬೇಜಾರು ಮಾಡುದು, ಕಲಿಸುವ.
ಓ ಹೌದು, ಅದೇ ಅದೇ ಕೊಡಿ ಹಣ, ಅವ್ರು ಹೋಗ್ಲಿ.
ಹೌದು.